Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬರ್ರಿ, ಇವತ್ತ ಏನು ಅಡುಗೆ ಮಾಡಕತ್ತೀನಿ ಅಂತ ತೋರಿಸ್ತೀನಿ. ನಿನ್ನೆ ಏನು ಮಾಡಿದ್ರ ಅಂತ ನೋಡಿದ್ರಲ್ಲ, ಸೂಪರ್ ಆಗಿತ್ತು ನಿನ್ನೆ ಹಳ್ಳಿ ಊಟ. ಇವತ್ತ ಸಿಟಿ ಊಟ ಯಾವ ರೀತಿ ಇರುತ್ತೆ ಅಂತ ನೋಡೋಣ ಬನ್ರಿ. ವಿಚಿತ್ರವಾಗಿ ಒಂದು ಸಾಂಬಾರು ಮಾಡೋಣ. ವಿಚಿತ್ರವಾಗಿ ಮಾಡಿದ್ರು ಸೂಪರ್ ಆಗಿರುತ್ತೆ. ಬನ್ನಿ, ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಸಖತ್ತಾಗಿರುತ್ತೆ. ಯಾವ ಬೇಳೆಯಿಂದ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಈ ರೀತಿ ಹೆಸರು ಬೇಳೆನ ಬೇಯಿಸ್ಕೊಂಡು ಫುಲ್ ಮೆತ್ತಗಾಗ್ಬೇಕು ಹೆಸರು ಬೇಳೆ. ಆ ರೀತಿ ಬೇಳೆನ ಕುದಿಸ್ಕೊಂಡು ಇಟ್ಕೊಂಡಿನಿ. ಈ ಸದ್ದ ಒಗ್ಗರಣೆ ಮಾಡಕ್ಕೆ ಸ್ವಲ್ಪ ಎಣ್ಣೆನ ಹಾಕೊಳತ್ತೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಇದು ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಿ ಇಟ್ಕೊಂಡಿದ್ನಲ್ಲ ನಾನು ಬ್ಯಾಸ್ಗಿದಿಂದಾಗ, ಅದನ್ನ ಸ್ವಲ್ಪ ಈಗ ಊಟದ ಜೊತೆಗೆ ಫ್ರೈ ಮಾಡ್ಕೊಳಕಂತ ಹೇಳಿ ಇಟ್ಕೊಂಡಿನಿ. ಸ್ವಲ್ಪ ಎಣ್ಣೆ ಬಿಸಿ ಇನ್ನೂ ಬಿಸಿ ಆಗಿಲ್ಲ. ಹಾಗೆ ಹೊಸಬ್ರು ಯಾರೆಲ್ಲ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ನೋಡೋಷ್ಟು ಜನ ಕೂಡ ಲೈಕ್ ಕೊಡ್ತಾ ಇಲ್ಲ, ಕಮೆಂಟು ಮಾಡ್ತಾ ಇಲ್ಲ. ಆದ್ರೆ ಚಾನಲ್ಗೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅನಿಸ್ತಾ ಇದೆ. ಕೇಳಿದೆ, ಆದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಆ ಥರ ಇವಾಗ ಆಗ್ತಾ ಇದೆ ಅಂತ ಹೇಳಿದ್ರು. ಗೊತ್ತಿಲ್ಲ, ಏನೋ ಒಂದು ನಂಬಿಕೆ ಮೇಲೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಅದು ಎಷ್ಟು ದಿನ ಬರುತ್ತೆ ಅಂತ ಗೊತ್ತಿಲ್ಲ, ಯಾವಾಗ ಸ್ಟಾಪ್ ಮಾಡ್ತೀನಿ ಅಂತಾನೂ ಗೊತ್ತಿಲ್ಲ. ತುಂಬಾ ಬೇಜಾರಾಗ್ತಾ ಇದೆ. ಆದ್ರೂ ನನಗೆ ನಾನೇ ಸಮಾಧಾನ ಮಾಡ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಏನಾಗುತ್ತಾ ನೋಡೋಣ ಬನ್ನಿ. ಇನ್ನೊಂದು ವಾರ ನೋಡ್ತೀನಿ, ಆಮೇಲೆ ಖತಮ್ ಮಾಡ್ಬಿಡ್ತೀನಿ ಅಷ್ಟೇ. ಬನ್ನಿ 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 ಬನ್ನಿ, ಎಣ್ಣೆ ಕಾದಿದೆ. ಈಗ ಚಳಿಗಾಲಕ್ಕ ಮಳೆಗಾಲದಾಗ ನೋಡ್ರಿ ಏನಾದರೂ ಸ್ವಲ್ಪ ತಿನ್ಬೇಕು ಅನಿಸ್ತೈತೆ ಹಂಗೆ. ಹಾಗೆ ಆ ಟೈಮಲ್ಲಿ ಇವು ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಿ ಇಟ್ಕೊಂಡ್ರೆ ಬ್ಯಾಸ್ಗೆದಿಂದಾಗ ಈ ಮಳೆಗಾಲದಿಂದಾಗ ಆರಾಮಾಗಿ ಈ ರೀತಿ ನಾವು ಫ್ರೈ ಮಾಡಿಕೊಂಡು ತಿನ್ಬೋದು. ಮಸ್ತ್ ಅಂದ್ರೆ ಮಸ್ತ್ ರುಚಿ ಇರ್ತೈತ್ರಿ ತಿನ್ನಕ್ಕೆ. ನೀವು ಈ ರಸಮ್ಮು ಮತ್ತು ಅನ್ನ ಸಾಂಬಾರ್ ಜೊತೆಗೆ ಸಾಕು ನೋಡ್ರಿ. ಈ ರೀತಿ ಫ್ರೈ ಮಾಡ್ಕೊಂಡ್ಬಿಡ್ಬೇಕು. ಪಲ್ಯ ಮಾಡ್ತಾ ಅಥವಾ ಸಾಂಬಾರು ಮಾಡ್ತಾ ಸ್ವಲ್ಪ ಎಣ್ಣೆಯಲ್ಲಿ ಒಂದಿಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಅಥವಾ ನಾವು ಇಬ್ಬರಿಗೆಲ್ಲ ಹಾಕೈತಿ. ಈ ಸದ್ದ ಸಾಂಬಾರ್ಗೆ ಒಗ್ಗರಣೆ ಮಾಡ್ಕೊಂಡ್ಬಿಡನ್ರಿ. ಅದೇ ಎಣ್ಣೆಗೆ ಸಾಸಿವೆ, ಜೀರಿಗೆ,
ಚಟಪಟ ಚಟಪಟ.
ಚಟಪಟ ಚಟಪಟ, ಸ್ವಲ್ಪ ಒಣ ಮೆಣಸಿನ್ಕಾಯಿ ಹಾಕೊಂಡಿನಿ. ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿನ ಹಾಕೊಂಡ್ಬಿಡ್ತೀನಿ. ಈ ರೀತಿ ಸಾಂಬಾರ್ ಮಾಡಿ ನೋಡ್ರಿ ಒಂದ್ಸತಿ, ಸಖತ್ತಾಗಿರ್ತೈತಿ. ಅಂದ್ರೆ ಚಪಾತಿಗೆ, ಪರೋಟ, ಪೂರಿ ಈ ರೀತಿ ಎಲ್ಲ ಅದಕ್ಕೆಲ್ಲ ಭಾಳ ಮ್ಯಾಚ್ ಆಕೈತಿ ಇದು. ಆಮೇಲೆ ವೈಟ್ ರೈಸ್ ಕೂಡ ಭಾರಿ ಮಸ್ತ್ ಇರ್ತೈತಿ ನೋಡ್ರಿ. ಈರುಳ್ಳಿ ಎಲ್ಲ ಫ್ರೈ ಆಗ್ಯದಲ್ಲ, ಈಗ ಟೊಮೊಟೊ ಹಾಕೊಳತ್ತೀನಿ. ಆಯಿ ಅಂತ ಬಂದೇವ ತೋಟೇಂದ್ರ ತೋಟೇಂದ್ರ ಪಾಟೇಂದ್ರ, ಯಾಕೆ ಬಂದ್ ನಿಮ್ ತೋಟ ಬಿಟ್ಟು ನಮ್ ತೋಟಕ್ಕ? ತೋರ್ಸ ಅವನಿಗೆ.
ಯವ್ವ ಲುಂಗಿ ಹಾಕೊಂಡ ನೋಡ್ತೀರ ಕಣ್ಣು ಹಿಂಗೆ ಹಾಕೊಂಡ ಘಾಟ್ ಸಿಡಿತದ ಕಣ್ಣಾಗ.
ಈ ಕಣ್ಣು ನೋಡ.
ಎಲ್ಲಿ ಲುಂಗಿ ತೋರ್ಸು. ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಚಪ್ಪಲಿ ಫಸ್ಟ್ ಹೊರಗೆ ಬಿಡು, ಚಪ್ಪಲಿ ಹೊರಗಡೆ.
ಹೋಗ್ಯವ. ಆಮೇಲೆ ನಾ ಬಂದ ಕಳಿಸ್ತೀನಿ.
ಲುಂಗಿ ಡ್ಯಾನ್ಸ್,
ಯವ್ವ ಚೋಂಗ್ಲಾಡಿ ಚೋಂಗ್ಲಾಡಿ ತಲೆ ರುಂಬಲ ಸುತ್ತ ಬಿಡ್ರಿ, ಮಸ್ತ್ ಆತನ್ ತಾತ.
ಲುಂಗಿ ಡ್ಯಾನ್ಸ್,
ಮುತ್ಯ, ಏ ಮುತ್ಯ, ಏನ್ ಮಾಡಾತಿ ಮುತ್ಯ?
ಲುಂಗಿ ಡ್ಯಾನ್ಸ್.
ನೋಡ್ರಿ, ಸ್ವಲ್ಪ ಖಾರ ಪುಡಿ ಹಾಕೊಳತ್ತೀನಿ, ಸ್ವಲ್ಪ ಮಸಾಲೆ ಖಾರ ಹಾಕೊಳತ್ತೀನಿ, ಸ್ವಲ್ಪ ಸಾಂಬಾರ್ ಮಸಾಲ, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಹಾಕೊಂಡು ಫಸ್ಟ್ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ಕೊಬೇಕ್ರಿ. ಇದು ಮಜ್ಜಿಗೆ ಮೆಣಸಿನ್ಕಾಯಿ ಕರ್ದಿನಿ, ಎಲ್ಲ ಘಾಟ್ ಎದ್ಬಿಟ್ಟೈತಿ. ಅದಾದ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋದು. ಏನ ತೋಟ ಹತ್ರ ನಮ್ಮ ಡಬ್ಬಿಗೆ ಯಾಕೆ ಕಟ್ಬಿದ್ದೀನಿ, ಮಸ್ತ್ ಆಗೈತಿ ಘಾಟ್. ಬ್ಯಾಳಿಗೆ ನೀರು ಹಾಕೊಂಡು ಹಾಕೊಂಡ್ಬಿಡೋದು, ಇಷ್ಟು ಮುಗೀತು. ಬರ್ರಿ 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 ಬರ್ರಿ.
ಎಂತ ತಿಂಡಿ.
ಚಪಾತಿಗೆ ಮಸ್ತ್ ಇರ್ತೈತ್ರಿ ಇದು. ಚಂದ ಮಿಕ್ಸ್ ಮಾಡೋಣ. ಕರ್ಬೇವನೇ ಹಾಕಿಲ್ಲ, ಮರ್ತೋಗ್ಬಿಟ್ಟೆ. ಕಿಕ್ಕಿ ನೋಡಿ ಹ್ಯಾಂಗ ನಗ್ತಾಳ, ಕರ್ಬೇವು ಮರ್ತೀನಂದ್ರೆ.
ಬ್ಯಾಳೆ ಬ್ಯಾಳೆ ಥೋಡೆ ಹಾಕಿಲ್ಲ ಅದು.
ಬರೋಬ್ಬರಿ ಆಗಿತ್ತು ಅಷ್ಟೇ. ಅದು ಚಪಾತಿ ತಿನ್ನಕ್ಕೆ ಹಿಂಗೆ ಇರಬೇಕು. ಇದಕ್ಕೆ ಕೊತ್ತಂಬರಿ ಬೇಕು, ಕೊತ್ತಂಬರಿ ಇಲ್ಲ.
ತೊಡೆ ಹಾಕ್ಬೇಕು, ತೊಡೆ ಹಾಕ್ಬೇಕು.
ಆಯ್ತು ನೋಡ್ರಿ, ಒಂದ್ 2 ನಿಮಿಷ ಇದನ್ನ ಕುದಿಸ್ಕೊಳ್ಳೋಣಂತ. ಹಂಗೆ ನಿಮ್ಗೆ ಪದ್ರ ಚಪಾತಿ ಯಾವ ರೀತಿ ಮಾಡ್ತೀನಂತ. ಏ ಮಂಡ ಕಾರ್ಬಾರ್ ಮಾಡ್ಬೇಡ ಬಾಯ್ಲೆ.
ಯವ್ವಾ,
ಏಯ್
ಕಾಡನ್ ಮನಿ.
ಕೋಳಿ ತುಂಬಾ ಆಗ್ಯಾರ ನೋಡು.
ನಾ ಕಡೆ ಹೋದ್ನಿ.
ಅಯ್ಯಯ್ಯ ಅಯ್ಯಯ್ಯ ಸಾಂಗ್ ಮಾಡ್ತಾನ. ಅಯ್ಯಯ್ಯ ಸಾಂಗ್ ಲಾಡಿಯ.
ಬಾಯ್ ಬಾಯ್ ಮಾಡು, ಬಾಯ್.
ಹಾಯ್ ಹೇಳು. ಇಲ್ಲಿ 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 ಕ್ಯಾಮ್ರಾಕ ಹಾಯ್ ಅನ್ನು.
ಈ ಕಡೆ ಈ ಕಡೆ ಹಾಕಿರ, ಬಾಯ್ ಮಾಡು.
ಹಾಯ್, ಇಲ್ಲಿ ಇಲ್ಲಿ ಹಾಯ್.
ಹಾಯ್ ಹಾಯ್ ಮಾಡು.
ನಾನು ಯಾವ ರೀತಿ ಚಪಾತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನು ಒಂದೇ ರೀತಿ ಚಪಾತಿ ಮಾಡಲ್ಲ, ಅವತಾರ ಅವತಾರಗಳು ಚಪಾತಿ ಮಾಡ್ತೀನಿ. ಇವತ್ತು ಒಂದು ಅವತಾರದಲ್ಲಿ ಚಪಾತಿ ಮಾಡೋಣ. ಮೊದಲೇ ಹಿಟ್ಟು ಕಲಸಿಟ್ಟಿನಿ. ಈ ರೀತಿ ಮೆತ್ತಗ ಹಿಟ್ಟು ಕಲಸ್ಕೋಬೇಕ್ರಿ. ಇಷ್ಟು ಮೆತ್ತಗೆ ಹಿಟ್ಟ ಕಲ್ಸ್ಕೊಂಡಿದ್ದೀನಿ. ಈಗ ಚಂದ ನೆಲ್ದದ, ಒಂದು ತಾಸೈತ್ ನಾ ಈಗ ಕಲಸಿಟ್ಟು. ಇದಕ್ಕೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಈ ರೀತಿ ಸಣ್ಣ ಸಣ್ಣ ಹುಳಿ ಮಾಡ್ಕೋಬೇಕು. ಇದು ಹಿಟ್ಟಲ್ಲಿ ಈ ಥರ ಹಾಕಬೇಕು ನೋಡ್ರಿ. ನೋಡ್ರಿ, ಈ ರೀತಿ ಎರಡು ಒಟ್ಟಿಗೆ ಹಾಕೊಂಡು ಹಿಂಗ ಲಟ್ಟಿಸ್ಕೊಂಡ್ಬಿಟ್ಟು, ಚಪಾತಿ ಬರಲ್ಲ, ಚಪಾತಿ ಮಾಡಕ್ಕೆ ಕಲಿಬೇಕು ಅನ್ನೋರು ಈ ರೀತಿ ಮಾಡ್ಕೋಬೋದು. ನಾನು ಚಪಾತಿ ಬರ್ತಿದ್ದಿಲ್ಲ ಸಣ್ಣಕ್ಕಿದ್ದಾಗ, ಹಿಂಗೆ ಮಾಡ್ತಿದ್ದೆ ನಾ. ಚಪಾತಿ ಕಲಿಬೇಕಂದ್ರೆ ಈ ಥರ ಮಾಡ್ಕೊಂಡು ಚಪಾತಿ ಮಾಡ್ತಿದ್ದೆ.
ಏಯ್
ಇದು ಈ ರೀತಿ ಮಾಡೋದಂದ್ರೆ ಚಪಾತಿನೂ ಮೆತ್ತಗಾತಾವು, ಹಂಗ ಪದರ್ನು ಬಿಸ್ತಾವ, ತಿನ್ನಕ್ಕ ರುಚಿನೂ ಇರ್ತಾವ. ಹಿಂಗೆ ಮಾಡ್ಕೋಬೇಕು. ಚಂದ್ರಕಲ ಒಂದಿನ ಚಪಾತಿ ತೋರಿಸ್ತೀನಿ, ಚಪಾತಿ ಮಾಡಕ್ ಹಚ್ತೀನಿ ಆಕಿಗೆ. ಮಾಡ್ತೆ
ಮಾಡ್ತೀನಿ.
ಚಪಾತಿ ಮಾಡಿಬಿಟ್ರೆ ಹಪ್ಪಳ ತಿನ್ನಂಗ ಆಗ್ಬೇಕು ಅವಕಿನ ಚಪಾತಿ.
ಬಾ ತೋಟ
ಚಪಾತಿ
ಬಂದಲೇ ನಮ್ಮಪ್ಪ. ನಿನಗಲ್ಲ ಲೇ. ನೀವಿಬ್ರು ನೋಡೋದು ನೋಡ್ರಿ, ನಿಮ್ಮಿಬ್ರು ಹೆಂಗ್ ನೋಡತ್ತೆ ನೋಡಿ.
ಮೆತ್ತಗೆ ಉಬ್ಬಿ ಬರ್ತಾವ ನೋಡ್ರಿ ಚಪಾತಿ ಈ ಥರ.
ಹಾಕೋ.
ನೋಡಿ ನೋಡ್ರಿ, ಮಸ್ತ್ನಾಗೆ ಚಪಾತಿ ರೆಡಿ ಆಯಿತು.
ಜೈ ಶ್ರೀರಾಮ್, ಜೈ ಶ್ರೀರಾಮ.
ಇದೆಲ್ಲ ಪದ್ರ ಬಿಚ್ಕೊಂಡೈತ್ರಿ ಈಗ ಅಡ್ವಾನ್ಸ್, ಅದಕ್ಕೆ ಉಬ್ಲಿಲ್ಲ ಅದು ಚಪಾತಿ. ಪದ್ರ ಬಿಚ್ಕೊತನ್ ಚಪಾತಿ ಉಬ್ಬಂಗಿಲ್ಲ ನೋಡ್ರಿ, ಎಷ್ಟು ಮೆತ್ತಗಾಗೈತಿ. ಹಂಚಿನ ಚಪಾತಿ ಹಿಂಗೆ ಕೈಯಾಗ ಬಿಸಿ ಹಿಡಿತೀವಿ ಅಂದ್ರೆ ಎಷ್ಟು ಸ್ಟ್ರಾಂಗ್ ಹೆಣ್ಮಕ್ಳು ಗೊತ್ತಾ? ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ನೋಡ್ರಿ, ನೋಡಿದ್ರ 2 ಚಪಾತಿ ಈ ರೀತಿ ಮಾಡ್ಕೋಬೋದು. ಆ ಥರ ಬೇಕಾದ್ರೂ ಮಾಡ್ಕೋಬೋದು, ಈ ಥರ ಮಾಡ್ಕೋಬೋದು. ಈ ಥರ ನಿಮ್ಗೆ ಬೇಡ ಅಂತಂದ್ರೆ 4 ಪದ್ರಿನ ಚಪಾತಿ ತೋರಿಸ್ತೀನಿ ನಿಮ್ಗೆ. ಇದನ್ನೇ ಹಾಕಿಬಿಟ್ಟು 4 ಪದ್ರಿನ ಚಪಾತಿ ಮಾಡ್ಕೋಬೋದು. ಅದು 2 ಪದರ ಆಯಿತು. ಇದು 4 ಪದ್ರಿಂದ ಇಷ್ಟು ದೊಡ್ಡದಾಗಿ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಇದಕ್ಕೆ ಎಣ್ಣೆ ಹಾಕ್ಕೊಂಡು ಇದ್ರ ಮೇಲೆ ಸ್ವಲ್ಪ ಹಿಟ್ಟು ಉದುರಿಸ್ಬೇಕು. ಈ ರೀತಿ ಮಡಚ್ಬೇಕು. ಮತ್ತು ಎಣ್ಣೆ ಹಚ್ಕೋಬೇಕು. ಮತ್ತು ಸ್ವಲ್ಪ ಹಿಟ್ಟು ಹಚ್ಚಬೇಕು. ಆಮೇಲೆ ಮತ್ತೆ ಹಿಂಗೆ ಮಡಚ್ಬೇಕು. ಮತ್ತು ಸ್ವಲ್ಪ ಇಲ್ಲಿ ಹಿಟ್ಟು ಹಚ್ಕೋಬೇಕು. ಆಮೇಲೆ ನೋಡ್ರಿ ಈ ಥರ ಮಾಡ್ಕೋಬೇಕು ಚಪಾತಿ.
ನಡಿ ಹೋಗ್, ಯಾಕೆ ಹಚ್ಚಿ ಬಂದ?
ನೋಡ್ರಿ ಈ ರೀತಿ ಚಪಾತಿ ಮಾಡ್ಕೊಳ್ಳೋದು. ಸುರ ಆಯ್ತು ತೋಟ ಅಂದ್ರೊಂದು ಹಗಲೆಲ್ಲ ಅದೇ ಮಾಡ್ತಾನ. ಅವ್ರ ಮನೆದಾಗ ನಮ್ಮ ಮನೆಗೆ, ನಮ್ಮ ಮನೆದಾಗ ಅವ್ರ ಮನೆಗೆ ಇದೇ ಮಾಡೋಣ ಅಂತ ನೋಡ್ರಿ.
ಹೋಗಮ್ಮ ಹೋಗಮ್ಮ.
ಬರೀ ನೋಡ್ರಿ ಚಪಾತಿ. ನಮ್ಮ ಕ್ಯಾಮ್ರಾ ಮನ್ ತುಂಬ ಓಡಾಡವರತ್ತಿರೋ, ಒಂದ್ ಕಡೆ ನಿಂದ್ರ ಒಂದು ಕ್ಯಾಮ್ರಾ ನಮ್ದು. ಇಲ್ಲಾಂದ್ರೆ ಅಲ್ಲ ಅಂತೈತಿ, ಅಲ್ಲಂದ್ರೆ ಇಲ್ಲ ಅಂತೈತಿ. ಅವಾರ್ಡ್ ಕೊಡ್ಬೇಕು ನಮ್ಮ ಕ್ಯಾಮ್ರಾಮ್ಯಾನ್ಗೀಗ. ಇಲ್ಲಿ ನೋಡ್ರಿ ಸಾಂಬಾರ್ ಹೆಂಗ್ ಕುದಿಯಾಕತ್ತೈತಿ. ಸಾಂಬಾರ್ ರೆಡಿ ಐತಿ ನೋಡ್ರಿ ಇಲ್ಲಿ. ಹಾ ಹಾ, ಘಮ ಘಮ ಅನ್ನಾಕತ್ತೈತಿ. ಗ್ಯಾಸ್ ಆಫ್ ಸಾಂಬಾರ್ದು. ಚಪಾತಿ ನೋಡ್ರಿ, ಸಾಂಬಾರ್ದಾಗ ಕೈ ಆಡ್ಸಟ್ಟಿಗೆ ಇದು ಸ್ವಲ್ಪ ಹಿಂಗಾಯ್ತು. ಇದು 4 ಪದರ ಚಪಾತಿ. ಈ ಸದ್ದ ಬಿಸಿದ್ರಾಗ ಇದನ್ನ ಬಿಚ್ಕೊಳಕ್ ಹೋಗ್ಬಾರ್ದ್ರಿ, ನಮ್ಮ ಕೈ ಎಲ್ಲ ಸುಟ್ಟು ಬಸ್ ಮಾಡ್ಬಿಡ್ತಾವ ಮೇಲೆ. ಆಮೇಲೆ ಬಿಚ್ಚುನ್ರಿ 4 ಪದರ ಚಪಾತಿ. ಈಗ ಓಕೆ, ಎಲ್ಲ ಅದೇ ಥರನೇ ಚಪಾತಿ ಮಾಡ್ಕೋತೀನಿ ನೋಡ್ರಿ ನಾ. ನೋಡ್ರಿ ಹೆಂಗೆ ಉಬ್ಬಿ ಉಬ್ಬಿ ಬರತೈತಿ ಚಪಾತಿ. ಎಷ್ಟು ಮೆತ್ತಗಾತದಂದ್ರ ಸಖತ್ ಮೆತ್ತಗಾತವ ನೋಡ್ರಿ. ಈಗ ಈ ರೀತಿ ಮಾಡ್ಕೋಬೋದು ನೋಡ್ರಿ ಹೆಂಗೆ ಉಬ್ಬಾಗತ್ತಾವ ಪೂರಿ ಥರ. ಎಲ್ಲ ಉಬ್ಬಿದೆಲ್ಲ ಚಪಾತಿ ತೋರಿಸ್ತೀನಿ ನಿಮಗೆ.
ಇಷ್ಟೇ ಮಾಡ್ತಾ ಇರೋದು ನೋಡ್ರಿ. ಇದು 4 ಪದರ ಚಪಾತಿ ತೋರಿಸ್ತೀನಿ ನಿಮಗೆ. ಒಂದು ಹೆಂಗೆ ಪದರ ಬಸ್ತಾ ನೋಡ್ರಿ, ಇಲ್ಲ ಹಾಕಿನ ತಾಟ್ನಾಗ. ಇದು ಎರಡನೇದು ನೋಡ್ರಿ, ಇದು ಎರಡನೇದು, ಇದು ಮೂರನೇದು ನೋಡ್ರಿ. ಹಿಂಗೆ ಇದು ಮೂರನೇ ಚಪಾತಿ, ಇದು ನಾಲ್ಕನೇ ಚಪಾತಿ. ಅರ್ಜೆಂಟಿಗೆ ನಿಮ್ಗೆ ಏನಾದರೂ ಮಕ್ಕಳಿಗೆ ಬಾಕ್ಸಿಗೆ ಹಾಕಬೇಕು, ಟೈಮ್ ಇಲ್ಲ ಅಂದರೆ ಈ ರೀತಿ ನೀವು 4 ಪದರು 2 ಪದರ ಚಪಾತಿ ಕೂಡ ಮಾಡ್ಕೋಬೋದು ನೋಡ್ರಿ. ಇದಂತೂ ತುಂಬ ಸಾಫ್ಟಾಗಿ ಎಷ್ಟು ತೆಳ್ಳಗೈತಿ ನೋಡು. ಈ ರೀತಿ ನೀವು ಕೂಡ ಮಾಡ್ಕೋಬೋದು. ನನಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಚಪಾತಿ. ಇದಕ್ಕೆ ಮೇನಾಗಿ ಎಣ್ಣೆ ಹಾಕೋದ್ಕಿಂತ ತುಪ್ಪ ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ, ಹಾಗೆ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ತುಪ್ಪ ಹಾಕಿ ಈ ಥರ ಚಪಾತಿ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಉಪ್ಪಿನಕಾಯಿ ಹಚ್ಕೊಂಡು ತಿಂದರೆ ಸಾಕು, ಯಾವ ಪಲ್ಯನೂ ಬೇಡ, ಸಾಂಬಾರು ಬೇಡ. ನೋಡಿ ಫ್ರೆಂಡ್ಸ್, ನಮ್ಮ ಕ್ಯಾಮ್ರಾಮನ್ ನಮ್ಮ ಕೈ ಕೊಟ್ಬಿಟ್ರು. ಅದೇನೋ ಹೇಳ್ತಾರಲ್ಲ, ದನ ಕಾಯೋರ್ಗೆ ಬಿಟ್ಟರೆ ದಂದವ್ರಿಗೆ ಬಿಡಲ್ಲ ಅಂತ, ಆ ಪರಿಸ್ಥಿತಿಗೆ ನಾನು ಬಂದಿದ್ದೀನಿ ಇವತ್ತು. ಹಾಗಾಗಿ ನಮ್ಮ ವಿಡಿಯೋನ ನಾವೇ ಮಾಡ್ಕೊಳ್ಳೋಣ. ನಮ್ಮ ಕ್ಯಾಮ್ರಾಮನ್ ಇವತ್ತು ನಮಗೆ ಕೈ ಕೊಟ್ಬಿಟ್ರು, ಹೋಗ್ಬಿಟ್ರು. ಅವರು ಅಲ್ಲಿ ರೋಡಲ್ಲಿ ಹೋಗಿ ಮಾತಾಡ್ತಾ ಇದ್ದಾರೆ. ಇವರೆಲ್ಲ, ಇವರು ಮೇಡಮು. ಏಯ್, ಏನಾಯಿತು ಫೋನ್ಗೆ? ಅಯ್ಯೋ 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 ಅಯ್ಯೋ, ಛಾ, ಫೋನು ಮಾತು ಕೇಳ್ತಲ್ಲ ಫ್ರೆಂಡ್ಸ್. ಅವರು ಹೊರಗಡೆ ಇದ್ದಾರೆ ಬಿಡಿ. ಈಗ ನಾವೇ ಊಟಗಳನ್ನ ಮಾಡ್ಕೊಳ್ಳೋಣ. ನೋಡ್ರಿ, ಮಸ್ತ್ ದಾಲ್ ರೆಡಿ ಆಗೈತಿ. ಹೆಸರು ಬೇಳೆ ದಾಲ್ ಸಖತ್ತಾಗೈತಿ. ನಾನು ತಾಟಿಗೆ ಹಾಕೊಂಡ್ಬಿಡ್ತೇನೆ ರೀ, ನನಗೆ ಬಟ್ಲ ಗಿಟ್ಲ ಎಲ್ಲ ನಮ್ಗೆ ಅನುವು ಆಗೋದಿಲ್ಲ. ನಾ ಹೇಳಿನ ತೆಳಗೆ ಚೆಲ್ಲೋರ್ಗೂ ಒಂದು ಕೆಲಸ ನಾನು ಮಾಡೋದಿಲ್ಲ ನೋಡ್ರಿ. ಅದಕ್ಕೆ ನಾವು ಹೊಣೆ ಅಲ್ಲ. ಒಂದು ಉಪ್ಪಿನಕಾಯಿಗಳು, ಒಂದೆರಡು ಚಪಾತಿಗಳು ಬಾರಿಸ್ತಾ ಇರೋದೇ ಈಗ. ಓಕೆ ಫ್ರೆಂಡ್ಸ್, ಈಗ ಊಟ ಮಾಡೋಣ. ಊಟ ಮಾಡೋದು ಸರ್ದಿ. ಊಟ ಮಾಡಿದ ಆದಮೇಲೆ ಮುಂದಿನ ಕಾರ್ಯಕ್ರಮ ಏನಿರ್ತಾವಂತ ಗೊತ್ತಿಲ್ಲ, ಅಥವಾ ಎಂಡ್ ಆಗ್ತದಂತನೂ ಗೊತ್ತಿಲ್ಲ. ಇವತ್ತಿನ ಮಧ್ಯಾಹ್ನ ಊಟಕ್ಕೆ ಈ ರೀತಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೂಪರ್ ಆಗೈತಿ ನಮ್ಮ ಹೆಸರುಬೇಳೆ ದಾಲ್. ನಾವು ಎಷ್ಟೋ ಸೂಪರ್ ಆಗ್ಯದ ಅಂತ ಹೇಳಿದ್ರು ಕೋರ್ಟಲ್ಲಿ ಜಡ್ಜ್ ಮಾಡೋ ಥರ ಜಡ್ಜ್ಗಳು ನಮ್ಮ ಮನೇಲಿದ್ದಾರೆ, ಅವರು ಜಡ್ಜ್ ಮಾಡಿ ಹೇಳಬೇಕೀಗ. ಹೆಂಗಾಯಿತು?
ಸೂಪರ್ ಆಗಿದೆ. ಸೂಪರ್ ಆಗ್ಯದ.
ಸೂಪರ್ ಆಗೈತಾ? ಚಪಾತಿಗೆ ಅದಕ್ಕೂ ಮ್ಯಾಚ್ ಆಯ್ತಾ, ಅಥವಾ ಉಪ್ಪು ಖಾರ ಏನಾದರೂ ಹುಳಿ ಎಲ್ಲ ಕಮ್ಮಿ ಆಯ್ತಾ?
ಎಲ್ಲ ಸೂಪರ್ ಆಗಿದೆ.
ಜಡ್ಜಿಂದ ಆರ್ಡ್ರ್ ಬಂತು ಫ್ರೆಂಡ್ಸ್. ಓಕೆ, ನಾವಿವಾಗ ಇದನ್ನು ಖಾಲಿ ಮಾಡ್ತೀವಿ.
ಊಟ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು ಅಂದ್ರೆ ಅಪ್ಪ ಹೇಳಂಗಿಲ್ಲ, ಸೂಪರಾಗಿತ್ತು. ಹೆಂಗಂದ್ರೆ ಸ್ವರ್ಗದಾಗ ಅಮೃತ ಕೊಟ್ಟಂಗಿತ್ತು, ಅಷ್ಟು ಸೂಪರಾಗಿತ್ತು ಊಟ. ನಿಜ ಸುಳ್ಳಲ್ಲ, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಸೂಪರಾಗಿತ್ತು. ನೀವು ಕೂಡ ಟ್ರೈ ಮಾಡಿ ಆ ಥರ ದಾಲ್ನ, ಹೆಸ್ರುಬೇಳೆ ಬೇಯಿಸ್ಕೊಂಡು ಆ ಥರ ದಾಲ್ನ ಮಾಡಿಕೊಂಡು ನೀವು ಅದ್ರ ಟೇಸ್ಟು ಚಪಾತಿ ಜೊತೆಗೆ ತಿಂದ್ಬಿಟ್ರೆ ಅಬ್ಬಬ್ಬ, ಯಾವ ಹೋಟೆಲ್ ಊಟನೂ ಬೇಡ ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಮತ್ತೆ ನಾನು ಮಾಡಿರೋ ಊಟ 8 ದಿವ್ಸದ ಒಟ್ಟಿಗೆ ತಿಂದ್ಬಿಟ್ನೇನೋ ಅನಿಸ್ಬಿಡ್ತು, ಆ ರೇಂಜಿಗೆ ಊಟ ಮಾಡಿಬಿಟ್ಟಿದ್ದೀನಿ ಇವತ್ತು. ಹೊಟ್ಟೆ ಅಂತೂ ಕನ್ನಂಬಡಿ ಕಟ್ಟೆ ಆಗ್ಬಿಟ್ಟಿತ್ತು ನಂದು ಇವತ್ತು, ಆ ರೀತಿ ಊಟ ಮಾಡಿದ್ದೀನಿ. ಮತ್ತೆ ಏನೋ ಹೇಳಕ್ಕೆ ಬಂದೆ ಮರ್ತೋದೆ, ದಯವಿಟ್ಟು ಯಾರು ಬೈಯೋಕೆ ಹೋಗ್ಬೇಡಿ. ನೆನಪಿನ ಶಕ್ತಿ ಬರೋಕ್ಕೆ ಏನಾದರೂ ತಿನ್ಬೇಕಾ ಹೇಳಿ ತಿಂತೀನಿ, ಎಲ್ಲ ಮರ್ತೋಗ್ತಾ ಇದೆ. ನೆನಪಿನ ಶಕ್ತಿ ಬರೋಕ್ಕೆ ಗಾಸ್ಲೆಟ್ ಎಣ್ಣೆ ಕುಡಿಬೇಕಾ ಅಂದ್ರೆ ಸೀಮೆ ಎಣ್ಣೆ ಅದನ್ನೇನಾದರೂ ಕುಡಿದ್ರೆ ನೆನಪಿನ ಶಕ್ತಿ ಬರುತ್ತಾ? ಯಾರೋ ಹೇಳ್ದಂಗಿತ್ತು ಒಂದು ಟೈಮ್ ನನಗೆ. ನಿನ್ನೆ ಆ ರೀತಿ ಊಟ ಮಜವಾಗಿತ್ತು, ಇವತ್ತು ಈ ರೀತಿ ಮಜವಾಗಿತ್ತು, ನಾಳೆ ಇನ್ಯಾವ ಥರ ಆಗುತ್ತಾ ಅಂತ ನೋಡೋಣ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಖತಮ್. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಕೊಡ್ತಾ ಇದ್ದೀರಾ ಬಿಡ್ತಾ ಇದ್ದೀರಾ ಅಂತ ಗೊತ್ತಾಗ್ತಿಲ್ಲ, ಲೈಕ್ ಅಂತೂ ಬರ್ತಾನೇ ಇಲ್ಲ. ನಾನು ಏನು ಮಾಡ್ಬೇಕಂತ ನನಗೆ ಗೊತ್ತಾಗ್ತಾಯಿಲ್ಲ. ಸತ್ಯವಾಗ್ಲೂ ಹೇಳ್ತಿದ್ದೀನಿ, ಚಾನಲ್ಲು ಡಿಲೀಟ್ ಮಾಡಿ ಸುಮ್ಮನೆ ತುಂಬ ಬೆಡ್ಶೀಟ್ ಹೊಚ್ಕೊಂಡು ನಿದ್ದೆ ಮಾಡೋ ಥರ ಅನಿಸ್ತಾಗತ್ತೈತಿ ನನಗಂತೂ. ಸಿಕ್ಕಾಪಟ್ಟೆ ಬೇಸರ ಆಗತೈತಿ, ಹೇಳ್ಬೇಕಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗಕತ್ತೈತಿ. ಎರಡೂ ಒಂದೇ. ಹಂಗೆ ಅವ್ರಿಗೆ ಅರ್ಥ ಮಾಡ್ಕೊಳ್ಳೋರು ಹಂಗೆ ಅರ್ಥ ಆಗಲಿ, ಹಿಂಗೆ ಅರ್ಥ ಮಾಡ್ಕೊಳ್ಳೋರು ಹಿಂಗೆ ಅರ್ಥ ಆಗಲಿ ಅಂತ ಹೇಳಿದೆ. ನನಗಂತೂ ಸತ್ಯವಾಗ್ಲೂ ಹೇಳ್ತೀನಿ, ಏನೂ ಅರ್ಥ ಆಗ್ತಾ ಇಲ್ಲ ಇಲ್ಲಿ ನಡೀತಾ ಇರೋದು. ಅದಕ್ಕೆ ನಾನು ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನೆಕ್ಸ್ಟ್ ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್ ಎಲ್ಲ. ಓಕೆ, ಎಲ್ಲರಿಗೂ ನಮಸ್ಕಾರ, bye bye, good night, good morning, ಶುಭೋದಯ. ಚಾನಲ್ ಓಡ್ತಾ ಇರೋದಕ್ಕೆ ನಾನು ಏನೇನು ಮಾತಾಡ್ತಿದ್ದೀನಿ ಅಂತ ನನಗೆ ಇಲ್ಲ. ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ನಮಸ್ಕಾರ. ಬಿಟ್ಟರೆ ಇನ್ನು ಏನೇನು ಮಾತಾಡ್ಬಿಡ್ತೀನೋ ಗೊತ್ತಿಲ್ಲ.